ನಮಸ್ಕಾರ ಸ್ನೇಹಿತರೆ, ರಚ್ಚು ಸದಾ ಖುಷಿಯಾಗಿರಲು ಕಾರಣ ಏನು? ರಚ್ಚು ಮೂಡ್ ಹೇಗಿರುತ್ತೆ? ಇಲ್ಲಿದೆ ನೋಡಿ ಅಸಲಿ ಸತ್ಯ. Dimple queen Rachita Ram blockbuster hit ಸಿನಿಮಾಗಳನ್ನ ನೀಡುತ್ತಿರುವ ನಟಿ. ಹೀಗಾಗಿ lady super star, big budget ನಟಿ ಎಂಬ ಪಟ್ಟ ಪಡೆದಿದ್ದಾರೆ. ರಚ್ಚು ಮಾಡಿದ ಸಿನಿಮಾ ಹಾಕಿದ ಬಂಡವಾಳ ಯಾವತ್ತೂ ಲಾಸ್ ಆಗಲ್ಲ. ಹೀಗಾಗಿ ನಿರ್ಮಾಪಕರು ಹಾಗೂ ನಿರ್ದೇಶಕರು ಕತೆ ಬರೆಯುವಾಗಲೇ ರಚ್ಚು ಎಂದು ಫಿಕ್ಸ್ ಆಗ್ಬಿಡ್ತಾರೆ. ಸೀರಿಯಲ್ ಮೂಲಕ ಜರ್ನಿ ಶುರು ಮಾಡಿ ಈಗ ಬೆಳ್ಳಿ ತೆರೆ ಮೇಲೆ ಮಿಂಚುತ್ತಿದ್ದಾರೆ. ಇದೇ ರಚ್ಚು ಈ ಹಿಂದೆ ತೆಲುಗು ಸಿನಿಮಾ ಮಾಡಿದ್ರು. ಫ್ಲಾಪ್ ಆಗುತ್ತಿದ್ದಂತೆ ಮತ್ತೆ ಕನ್ನಡಕ್ಕೆ ಬಂದವರು, ವಾಪಸ್ ಹೋಗ್ಲೇ ಇಲ್ಲ. ಆದ್ರೆ ಯಾರಿಗ್ ಗೊತ್ತು ರಚ್ಚು ಶಕ್ತಿ ಏನು, ರಚ್ಚುಗೆ ಮೂಡ್ ಸ್ವಿಂಗ್ಸ್ ಬರುತ್ತಾ ಅಂತ. ನನ್ನೊಟ್ಟಿಗೆ ಸದಾ ಇರುವುದು ಭಗವಂತನ ಆಶೀರ್ವಾದ, ಜೊತೆಗೆ ಎಲ್ಲ ಅಭಿಮಾನಿಗಳ ಪ್ರೀತಿ, ನನ್ನ ಹಿತೈಷಿಗಳು ಹಾಗೂ ಫ್ಯಾಮಿಲಿಯವರ ಸಪೋರ್ಟ್. ಈ ಮೂರು ನನ್ನೊಟ್ಟಿಗೆ ಇರುವುದಕ್ಕೆ ನಾನು ಇಂಡಸ್ಟ್ರಿಯಲ್ಲಿ ಯಶಸ್ವಿಯಾಗಿ ಇರಲು ಸಾಧ್ಯವಾಗಿದ್ದು. ಈ ಮೂರರಲ್ಲಿ ಯಾವುದಾದ್ರೂ ಒಂದು ವೀಕ್ ಆದ್ರೂ ನನಗೆ ಕಷ್ಟವಾಗುತ್ತೆ. ಆ ಕ್ಷಣ ನಾನು ಕೆಳಗೆ ಬೀಳುವುದು. ಈ ಮೂರು ನನ್ನೊಟ್ಟಿಗೆ ಇರುವುದು ತ್ರಿಶೂಲ ತರ ತುಂಬಾ ಸ್ಟ್ರಾಂಗ್ ಆಗಿದೆ. ನಾನು ಮುಖ್ಯವಾಗಿ ಪಿಲ್ಲರ್ ಅಲ್ಲ, ಭಗವಂತನೇ ಇಲ್ಲಿ ಪಿಲ್ಲರ್. ಅಭಿಮಾನಿಗಳು, ಭಗವಂತ, ಹಿತೈಷಿಗಳು, ನನ್ನ ಸಿಬ್ಬಂದಿಗಳು ನನ್ನ ಜೀವನದ ಮುಖ್ಯ ಭಾಗಿಯಾಗಿದ್ದಾರೆ ಎಂದು ಸಂದರ್ಶನವೊಂದರಲ್ಲಿ ರಚಿತಾ ರಾಮ್ ಮಾತನಾಡಿದ್ದಾರೆ. ನನ್ನ ಸಿಬ್ಬಂದಿಗಳ ಬಗ್ಗೆ ನಾನು ಯಾವುದೇ ಸಂದರ್ಶನದಲ್ಲೂ ಮಾತನಾಡುವುದಿಲ್ಲ. ಮೆಂಟಲಿ ತುಂಬಾ ಡಿಸ್ಟರ್ಬ್ ಆಗಿರ್ತೀವಿ. ನನಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇದೆ. ಈ ಸತ್ಯ ಯಾರಿಗೂ ಗೊತ್ತಿಲ್ಲ. ನನ್ನ ಮೂಡ್ನ ಯಾರೂ ಕೆದಕುವ ಪ್ರಯತ್ನ ಮಾಡಲ್ಲ. ನನ್ನ ಮೂಡ್ನ ಖುಷಿ ಖುಷಿಯಾಗಿ ಇರಿಸುವುದು ನನ್ನ ಜೊತೆ ಕೆಲಸ ಮಾಡುವ ಸಿಬ್ಬಂದಿಗಳು ಎಂದು ರಚಿತಾ ರಾಮ್ ಹೇಳಿದ್ದಾರೆ. ಸಂಜು ವೆಡ್ಸ್ ಗೀತಾ 2 ಸಿನಿಮಾ ನಂತರ Shabari, searching for Ravana, love me or hate me, Ayogya 2 cinema ಚಿತ್ರೀಕರಣ ಮಾಡ್ತಿದ್ದಾರೆ. ಇದರ ಜೊತೆ ಜೀ ಕನ್ನಡ ವಾಹಿನಿಯಲ್ಲಿ ಭರ್ಜರಿ ಬ್ಯಾಚುಲರ್ ಸ್ಟೋರಿ ಆಟಿ ಶೋ ತೀರ್ಪುಗಾರರಾಗಿ ಮಿಂಚುತ್ತಿದ್ದಾರೆ. ಸ್ನೇಹಿತರೆ, ಡಿಂಪಲ್ ಕ್ವೀನ್ ಬಗ್ಗೆ ನಿಮ್ಗೆಲ್ಲ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.